Hello foodies, welcome to GAYU'S Kitchen. ಇವತ್ತು ಹೆಲ್ದಿಯಾಗಿರ್ತಕ್ಕಂಥ ಸಬ್ಬಸಿಗೆ ಸೊಪ್ಪಿನ ರವೆ ಇಡ್ಲಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಹಾಗೆ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, 1 ಕಪ್ಪಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನಷ್ಟು ಮೆಂತ್ಯ ಕಾಳು. ಇದನ್ನು ಈಗ ನೀರು ಹಾಕ್ಬಿಟ್ಟು ನೀಟಾಗಿ 1-2ರಿಂದ 3 ಸಲ ವಾಶ್ ಮಾಡ್ಕೊಳ್ಳೋಣ. ಇದು ವಾಶ್ ಮಾಡಿ ಆದಮೇಲೆ ಇದಕ್ಕೆ ನೀರು ಸೇರಿಸ್ಕೊಂಡು ಸುಮಾರು ಒಂದು 3ರಿಂದ 4 ಗಂಟೆ ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಈಗ ನೋಡಿ 4 ಅವರ್ಸ್ ಆಗಿದೆ. ಅದು ಮಿಕ್ಸಿ ಮಾಡೋಕ್ಕೆ ಮುಂಚೆ ನಾವಿಲ್ಲಿ ಸೇಮ್ ಕಪ್ಪ ಅಳತೆಯಲ್ಲಿ 3 ಅಳತೆಯಷ್ಟು ನಾನಿಲ್ಲಿ ಇಡ್ಲಿದು ರವೆ ತೊಗೊಂಡಿದ್ದೀನಿ. ಅದನ್ನು ಈಗ ನೀರು ಹಾಕ್ಬಿಟ್ಟು ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಿ ಆದಮೇಲೆ ನಾವು ಉದ್ದಿನ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಣ. ನೋಡಿ, ಇದನ್ನು ಒಂದೆರಡು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇದನ್ನು ಹಾಗೆ ನೆನೆಲಿಕ್ಕೆ ಬಿಟ್ಬಿಡೋಣ ನೀರು ಹಾಕ್ಬಿಟ್ಟು. ನಂತರ ನಾವಿಲ್ಲಿ ಉದ್ದಿನ ಬೇಳೆ ನೆನೆ ಹಾಕಿದ್ವಲ್ಲ, ಅದನ್ನು ಫಸ್ಟು ರುಬ್ಕೊಂಬಿಡೋಣ. ನಾವು ರುಬ್ಬಷ್ಟಲ್ಲೇ ರವೆನೂ ಸಹ ಸ್ವಲ್ಪ ನೆನ್ಕೊಳ್ಳುತ್ತೆ. ನೋಡಿ, ಇದನ್ನು ಹೀಗೆ ಬಿಟ್ಬಿಡೋಣ. ನಂತರ ನಾವು ರುಬ್ಕೊಂಡಾದ್ಮೇಲೆ ಇದನ್ನು ಉದ್ದಿನಬೇಳೆ ಮಿಶ್ರಣಕ್ಕೆ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಉದ್ದಿನಬೇಳೆ ಚೆನ್ನಾಗಿ ನೆನ್ಕೊಂಡಿದ್ದೆ, 4 ಅವರ್ಸ್ವರೆಗೂ ನೆನೆ ಹಾಕಿದ್ದೆ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ತೊಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ನೀರೆಲ್ಲ ಸೇರಿಸ್ಕೋಬೇಡಿ. ನುಣ್ಣಗೆ ರುಬ್ಕೊಂಬರ್ಬೇಕಾಗತ್ತೆ. ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಮೊದಲೇ ನೀರೆಲ್ಲ ಸೇರಿಸ್ಬೇಡಿ. ನೋಡಿ, ಈಗ ಅದನ್ನೆಲ್ಲ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಆಲ್ರೆಡಿ ರವೆ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ರವೆ ಎಲ್ಲ ಸ್ವಲ್ಪ ಮಟ್ಟಿಗೆ ನೆಂದಿದೆ, ನಾವು ರುಬ್ಬೋಷ್ಟರಲ್ಲಿ ಸ್ವಲ್ಪ ನೆನ್ಕೊಂಡಿರತ್ತೆ. ಈಗ ನಾವು ಉದ್ದಿನಬೇಳೆ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಬೌಲ್ಗೆ ರವೆಯಲ್ಲಿರ್ತಕ್ಕಂಥ ನೀರನ್ನೆಲ್ಲ ಹಿಂಡ್ಬಿಟ್ಟು ಇದಕ್ಕೆ ರವೆ ಮಾತ್ರ ಸೇರಿಸ್ಕೋಬೇಕು. ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಆ ಉದ್ದಿನಬೇಳೆ ಆ ಮಿಶ್ರಣದಲ್ಲಿ ರವೆ ಚೆನ್ನಾಗಿ ನೆನಿಬೇಕು, ಅಂದರೆ ಮಿಕ್ಸ್ ಆಗಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕೈಯಿಂದನೇ ಮಾಡ್ಕೊಳ್ಳಿ, ಸ್ಪೂನಿಂದ ಮಾಡಲಿಕ್ಕೇನು ಹೋಗಬೇಡಿ. ನೀಟಾಗಿ ಕೈಯಿಂದ ಮಾಡೋದ್ರಿಂದ ಚೆನ್ನಾಗಿ ಹಿಟ್ಟು ಅನ್ನೋದು ಉದುಕ್ ಬರುತ್ತೆ. ನೋಡಿ, ಹೀಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಉಪ್ಪು ಸೇರಿಸ್ಕೊಳ್ಳೋದಾದರೆ ಈ ಹದದಲ್ಲಿ ಸೇರಿಸ್ಕೊಬೋದು, ಬಟ್ ಮಾರ್ನಿಂಗೇ ಸೇರಿಸ್ಕೊತೀನಿ ನಾನು ಯಾವಾಗಲೂ, ನೈಟಲ್ಲಿ ನೆನೆವಾಗೇನು ಸೇರಿಸೋದಿಲ್ಲ. ಈಗ ಒಂದು 8 ಗಂಟೆಗಳ ಕಾಲ ಇದನ್ನು ಫರ್ಮೆಂಟೇಷನ್ ಆಗಕ್ಕೆ ಬಿಡೋಣ. ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ ನೋಡಿ, ಕಾಣ್ತಾ ಇರ್ಬೋದು. ಏರ್ ಬಬಲ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ಹಾಗೆ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮತ್ತೊಮ್ಮೆ ಸ್ಪೂನಲ್ಲಿನೇ. ನೋಡಿ, ಚೆನ್ನಾಗಿ ಹಿಟ್ಟು ಈ ಥರ ಬರಬೇಕು, ಆವಾಗಲೇ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಈಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ನಾನು ರುಚಿಗೆ ತಕ್ಕಷ್ಟು. ಉಪ್ಪು ಹಾಕ್ಕೊಂಡಾದ್ಮೇಲೆ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಯಾವುದೇ ಸೋಡಾ ಇಲ್ಲಿ ಯೂಸ್ ಮಾಡಿಲ್ಲ.
ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ನಾವು ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡ್ತಾ ಇರೋದ್ರಿಂದ ನನಗೆ ಒನ್ ಟೈಮ್ಗೆ ಎಷ್ಟು ಬೇಕು, ಒಂದು ಪ್ಲೇಟಿಗೆ ಆಗೋಷ್ಟು ಮಾತ್ರ ಸಪ್ರೇಟಾಗಿ ಇಡ್ಲಿ ಹಿಟ್ಟನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ಫ್ರೆಶ್ ಆಗಿರ್ತಕ್ಕಂಥ ಸಬ್ಬಸಿಗೆ ಸೊಪ್ಪು, ದಿಲ್ ಲೀವ್ಸ್ ಅಂತಾರಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಅದು ಬೌಲ್ಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಈ ಗ್ರೀಸ್ ಆಗೋಷ್ಟರಲ್ಲಿ ಇಲ್ಲಿ ಇಡ್ಲಿ ಪಾತ್ರೆಗೆ ನೀರನ್ನು ಸಹ ಹಾಕಿಟ್ಟಿದ್ದೀನಿ. ಅದಷ್ಟರಲ್ಲಿ ಬಿಸಿ ಆಗುತ್ತೆ ನೋಡಿ. ಅಷ್ಟರಲ್ಲಿ ನಾವು ಗ್ರೀಸ್ ಮಾಡಾಯಿತು. ಈಗ ಇಡ್ಲಿ ಹಿಟ್ಟನ್ನು ಇಡ್ಲಿ ಪ್ಲೇಟ್ಗೆ ತುಂಬ್ಕೊಳ್ಳೋಣ. ತುಂಬ ಹೆಲ್ದಿ ಮತ್ತು ಟೇಸ್ಟಿಯಾಗೂ ಸಹ ಇರುತ್ತೆ. ಹೋಟೆಲ್ಗಳಲ್ಲೆಲ್ಲ ತಿಂದಿರ್ತೀರ ನೀವು, ಅದೇ ಥರನೇ ಬರುತ್ತೆ. ಮನೆಯಲ್ಲೂ ಮಾಡ್ಕೊಳ್ಳಿ ಈಸಿಯಾಗಿ. ನೋಡಿ, ನೀರನ್ನು ಕಾದಿದೆ. ಈಗ ಇಡ್ಲಿ ಪ್ಲೇಟ್ನ ಅದರಲ್ಲಿ ಪ್ಲೇಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಹೋಟ್ಲಲ್ಲಿ ಸಿಗೋ ಥರನೇ ಸಬ್ಬಸಿಗೆ ಸೊಪ್ಪಿನ ರವೆ ಇಡ್ಲಿ ರೆಡಿಯಾಗುತ್ತೆ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಟೇಸ್ಟು ಸೂಪರಾಗಿರುತ್ತೆ, ಟ್ರೈ ಮಾಡಿ.